ನಮಸ್ತೆ. ಒಂದ್ ದಿವಸ ಶಾಲೆಯಿಂದ ಒಬ್ಬ ಹುಡುಗ ಬರಬೇಕಾಗಿದ್ರೆ ಕವರ್ ಒಳಗಡೆ ಇರುವಂತಹ ಒಂದು ಪತ್ರವನ್ನ ಅಮ್ಮನಿಗೆ ಕೊಟ್ಟು ಹೇಳ್ತಾನೆ, ಇದನ್ನ ಟೀಚರ್ ಶಾಲೆಯಲ್ಲಿ ಕೊಟ್ರು, ಇದನ್ನ ನೀನೇ ಓದ್ಬೇಕಂತೆ, ಆ ನಂತರ ನನಗೆ ಹೇಳಬೇಕಂತೆ ಅಂತ. ಸರಿ, ಅಮ್ಮ ಆ ಪತ್ರವನ್ನ ತೆಗೆದು ಓದ್ತಾಳೆ. ಬಹಳ ಖುಷಿಯಿಂದ ಆ ಪತ್ರವನ್ನ ಮಗುವಿಗೆ ಓದಿ ಹೇಳ್ತಾಳೆ. ಅದೇನು ಅಂತ ಹೇಳಿದ್ರೆ, ನಾಳೆಯಿಂದ ನಿಮ್ಮ ಮಗ ಶಾಲೆಗೆ ಬರುವುದು ಬೇಡ. ಯಾಕೆ ಅಂತ ಹೇಳಿದ್ರೆ, ನಿಮ್ಮ ಮಗ ಅತಿ ಅದ್ಭುತವಾದಂತಹ ಬುದ್ಧಿವಂತ, ಅವನ ಮಟ್ಟಿಗೆ ಕಲಿಸ್ಲಿಕ್ಕೆ ಶಕ್ತಿ ಇರುವಂತಹ, ನಾಲೆಜ್ ಇರುವಂತಹ ಟೀಚರ್ಸ್ ಯಾರೂ ಸಹ ಶಾಲೆಯಲ್ಲಿ ಇಲ್ಲ. ಹಾಗಾಗಿ ಅವನಿಗೆ ಕಷ್ಟ ಆಗಬಹುದು, ನೀವು ಮನೆಯಲ್ಲೇ ಇಟ್ಟುಕೊಳ್ಳಿ ಅಥವಾ ಬೇರೆ ಶಾಲೆಗೆ ಸೇರಿಸಿ ಅಂತ ಹೇಳ್ಕೊಂಡು ಬರೆದಿದ್ದಾರೆ ಅಂತ. ಮಗನಿಗೂ ಸಹ ಖುಷಿ ಆಯ್ತು. ಅಮ್ಮನೂ ಸಹ ಒಬ್ಬ ಅಧ್ಯಾಪಕಿ, ಮಗನನ್ನ ಮನೆಯಲ್ಲೇ ಇಟ್ಟುಕೊಂಡು ಮಗನಿಗೆ ಶಿಕ್ಷಣವನ್ನ ಕೊಡಬೇಕು ಅನ್ನುವಂತಹ ನಿರ್ಧಾರಕ್ಕೆ ಆಕೆ ಬರ್ತಾಳೆ. ಸರಿ, ಮನೆಯಲ್ಲಿರ್ಬೇಕಾಗಿದ್ರೆ ಏನಾದ್ರೂ ಕೆಲಸ ಮಾಡಬೇಕು ಅಂತ ಹೇಳ್ಕೊಂಡು ಆ ಹುಡುಗ ಪ್ರತಿನಿತ್ಯ ಟ್ರೈನಲ್ಲಿ ಹೋಗ್ಬೇಕಾಗಿದ್ರೆ ಪೇಪರನ್ನ ಮಾರ್ತಾ ಇದ್ದ. ವಾಪಸ್ ಬರ್ಬೇಕಾಗಿದ್ರೆ ಅದೇ ಟ್ರೈನ್ನ ಒಂದು ಮೂಲೆಯಲ್ಲಿ ಕೂತ್ಕೊಂಡು ಅಲ್ಲಿ ಯಾರೋ ಕೊಟ್ಟಂತಹ, ಅಲ್ಲಿ ಸಿಕ್ಕಿದಂತಹ ಪುಸ್ತಕವನ್ನ ಓದಿಕೊಂಡು ಬರ್ತಾ ಇದ್ದ. ಅಷ್ಟರ ಮಟ್ಟಿಗೆ ಆತ ಪುಸ್ತಕದ ಹುಳುವಾಗಿದ್ದ. ಆತ ಸೆಕೆಂಡ್ ಹ್ಯಾಂಡ್ ಟೈಪಿಂಗ್ ಮೆಷಿನ್ ಒಂದನ್ನ ತಗೊಂಡ್ ಬಂದು ಪೇಪರನ್ನ ಮಾರಾಟ ಮಾಡಿದ್ರೆ ಆ ದುಡ್ಡು ಇನ್ಯಾರಿಗೋ ಹೋಗ್ತದೆ, ಅದರ ಬದಲು ನಾನೇ ನ್ಯೂಸನ್ನ ಟೈಪ್ ಮಾಡಿ ನಂದೇ ಆದಂತಹ ಸ್ವಂತ ಪೇಪರನ್ನ ಮಾರಿದ್ರೆ ಕೈಯಲ್ಲೊಂದಷ್ಟು ಕಾಸು ಬರ್ತದೆ, ಅದರ ಜೊತೆಯಲ್ಲಿ ಇನ್ನೊಂದು ಅಷ್ಟು ಜನರಿಗೆ ಕೆಲಸವನ್ನು ಸಹ ಕೊಡ್ಲಿಕ್ಕೆ ಸಾಧ್ಯ ಇದೆ ಅನ್ನುವ ಆಲೋಚನೆಯನ್ನ ಮಾಡ್ತಾನೆ. ಅತ್ಯಂತ ಸಣ್ಣ ವಯಸ್ಸಿಗೆ 10-12 ವರ್ಷದ ಆ ಏಜ್ನಲ್ಲಿಯೇ ಆ ಹುಡುಗ ಅನೇಕ ಜನರಿಗೆ ಕೆಲಸವನ್ನ ಕೊಡುವಂತಹ ಬಾಸ್ ಕೂಡ ಆಗ್ತಾನೆ. ದಿನಗಳು ಯಾವತ್ತೂ ಸಹ ಎಣಿಸಿದ ರೀತಿಯಲ್ಲಿ ಇರುವುದಿಲ್ಲ. ಬದುಕು ಅಂತ ಹೇಳುವಂತಹದ್ದು ಕೇವಲ ಸುಖವನ್ನ, ಸಿಹಿಯನ್ನ ಮಾತ್ರ ಜೀವನದಲ್ಲಿ ತಂದು ಕೊಡುವಂತಹದ್ದಲ್ಲ. ಆ ಹುಡುಗನಿಗೂ ಸಹ ಹಾಗೆ ಆಯ್ತು. ಹುಡುಗ ದೊಡ್ಡವನಾಗ್ತಾ ಹೋಗ್ಬೇಕಾಗಿದ್ರೆ ಅಮ್ಮ ಶಿಕ್ಷಣವನ್ನೇನೋ ಕೊಡ್ತಾಳೆ, ಆದ್ರೆ ಜೊತೆ ಜೊತೆಯಲ್ಲಿಯೇ ಆತನ ದೈಹಿಕ ಸಾಮರ್ಥ್ಯಗಳು ಕುಗ್ಗುತ್ತಾ ಬರ್ತದೆ. ಆತ ಕಿವುಡನಾಗ್ತಾನೆ, ಕಿವಿ ಸರಿಯಾಗಿ ಕೇಳಿಸದೆ ಇರುವಂತಹ ಮಟ್ಟಕ್ಕೆ ಹೋಗ್ತಾನೆ. ಸೊ ಇದೆಲ್ಲ ಆಗ್ಬೇಕಾಗಿದ್ರೆ ತಾನು ಇನ್ನೊಬ್ಬರಿಗಿಂತ ಭಿನ್ನ ಅನ್ನುವಂತಹ ಭಾವನೆ ಮನಸ್ಸಿನಲ್ಲಿ ಬರ್ತದೆ. ಆದ್ರೆ ಅದು ಅವನ ಬದುಕಿಗೆ ಹೊಸ ಒಂದು ತಿರುವನ್ನ ಕೊಡ್ತದೆ. ಹೊರಗಡೆ ಹೋಗ್ಬೇಕಾಗಿದ್ರೆ, ನೋಡ್ಬೇಕಾಗಿದ್ರೆ ಇವನ ಮನಸ್ಸನ್ನ ಅರ್ಥ ಮಾಡಿಕೊಳ್ಳುವಂತಹ ಜನರು ಯಾರೂ ಇರ್ಲಿಲ್ಲ. ಹಾಗಾಗಿ ಆ ಹುಡುಗ ಅಂತರ್ಮುಖಿ ಆಗ್ತಾನೆ. ಮನೆಯ ಬೇಸ್ಮೆಂಟ್ ನಲ್ಲಿ ಇರುವಂತಹ ಒಂದು ರೂಮ್ ನಲ್ಲಿ ಕೂತ್ಕೊಂಡು ತಾನು ಏನೆಲ್ಲ ಓದ್ತಾನೆ, ಏನೆಲ್ಲ ಹೊಸ ಹೊಸ ವಿಚಾರಗಳನ್ನ ಕಲ್ತ್ಕೊಳ್ತಾನೆ, ಅವೆಲ್ಲವನ್ನು ಸಹ ಪ್ರಾಕ್ಟಿಕಲಿ ಹೇಗೆ ಮಾಡುವಂತಹದ್ದು ಅಂತ ಹೇಳ್ಕೊಂಡು ಆಲೋಚನೆ ಮಾಡ್ತಾ ಆ ಬೇಸ್ಮೆಂಟ್ ನ ರೂಮನ್ನೇ ಒಂದು ಹೊಸ ಪ್ರಯೋಗಶಾಲೆಯಾಗಿ ಕನ್ವರ್ಟ್ ಮಾಡ್ತಾನೆ. ಎಷ್ಟು ಅದ್ಭುತವಾದಂತಹ ವ್ಯಕ್ತಿ ಆತ ಆಗ್ತಾನೆ ಅಂತ ಹೇಳಿದ್ರೆ, ಹೊರ ಜಗತ್ತಿಗೆ ಅವನೊಬ್ಬ ಕಿವಿ ಕೇಳದೆ ಇರುವಂತಹ ಸಾಮಾನ್ಯ ಯುವಕ. ಆದರೆ ಅಂತರ್ಮುಖಿಯಾಗಿದ್ದುಕೊಂಡು ಆತ ಮಾಡಿದಂತಹ ಅದ್ಭುತ ಸಾಧನೆ ಏನು ಅಂತ ಹೇಳಿದ್ರೆ, ತಿಂಗಳಿಗೊಂದು ಹೊಸ ವಸ್ತುವನ್ನ ಕಂಡುಹಿಡಿಯುವಂತಹ ವಿಜ್ಞಾನಿ ಅನ್ನುವಂತಹ ಹೆಸರನ್ನ ಮಾಡ್ತಾನೆ. ಆತ 1, 2, 3 ಪೇಟೆಂಟ್ಗಳ ಹಕ್ಕುದಾರನಾಗುವುದಿಲ್ಲ, ಬರೋಬ್ಬರಿ 1600 ವೈಜ್ಞಾನಿಕವಾದಂತಹ ವಸ್ತುಗಳ ಪೇಟೆಂಟ್ ಅನ್ನ ಹೊಂದುವಂತಹ ಥಾಮಸ್ ಆಲ್ವಾ ಎಡಿಸನ್ ಆಗಿ ಬದಲಾಗ್ತಾನೆ. ಹೀಗೆ ಅವನು ವಿಜ್ಞಾನದಲ್ಲಿ ಅನೇಕ ಸಾಧನೆಗಳನ್ನ ಮಾಡ್ತಾ ಹೋಗುವಂತಹದ್ದು ಮತ್ತು ಎಲೆಕ್ಟ್ರಿಕಲ್ ಬಲ್ಬ್ನ ಹಿಂದೆ ಇರುವಂತಹ ಸೋಲು ಗೆಲುವು ಇವೆಲ್ಲವೂ ಸಹ ನಮಗೆ ಗೊತ್ತಿರುವಂತಹದ್ದೇ. ಆದರೆ ಇದರಲ್ಲೇನೂ ದೊಡ್ಡ ವಿಷಯ ಇಲ್ಲ ಅಂತ ನಮಗೆ ಅನ್ನಿಸಬಹುದು. ಆ ನಂತರದಲ್ಲಿ ಅವನ ಅಮ್ಮ ಮರಣ ಹೊಂದಬೇಕಾಗಿದ್ರೆ, ಅಮ್ಮನ ಸಾಮಾನುಗಳನ್ನೆಲ್ಲ ಜೋಡಿಸಿ ಇಡಬೇಕಾಗಿದ್ರೆ, ಎಡಿಸನ್ನಿಗೆ ಅವನು ಸಣ್ಣದಿರಬೇಕಾಗಿದ್ರೆ ಟೀಚರ್ ಕೊಟ್ಟಂತಹ ಪತ್ರ ಸಿಗ್ತದೆ. ಆ ಪತ್ರವನ್ನ ಇನ್ನೊಂದು ಬಾರಿ ಖುಷಿಯಿಂದ ಓದ್ತೇನೆ ಅಂತ ಹೇಳ್ಕೊಂಡು ಓಪನ್ ಮಾಡ್ಬೇಕಾಗಿದ್ರೆ ಅದರಲ್ಲಿ ಟೀಚರ್ ಬರೆದಿದ್ರಾಯ್ತು, ನಿಮ್ಮ ಮಗ ಒಬ್ಬ ಮಾನಸಿಕ ರೋಗಿ, ಆತನ ಆ ಕಾಯಿಲೆ ವಾಸಿಯಾಗದ ಹೊರತು ನಮಗೆ ಯಾರಿಗೂ ಸಹ ಅವನಿಗೆ ಕಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಶಾಲೆ ಏನಿದೆ ಅದು ಸಮಾಜದಲ್ಲಿ ಒಳ್ಳೆಯ ರೆಪ್ಯುಟೇಷನ್ ಅನ್ನ ಹೊಂದಿರುವಂತಹ ಶಾಲೆ, ಹಾಗಾಗಿ ನಿಮ್ಮ ಮಗನಿಂದಲಾಗಿ ನಮ್ಮ ಶಾಲೆಯ ಕೀರ್ತಿ ಅಪಕೀರ್ತಿಗೆ ಒಳಗಾಗಬಹುದು. ಹಾಗಾಗಿ ನಿಮ್ಮ ಮಗನನ್ನ ದೇವತೆಗಳು ಬಂದು ಪಾಠ ಮಾಡಿದ್ರೂ ಸಹ ಅರ್ಥ ಆಗದೇ ಇರುವಂತಹ ದಡ್ಡನನ್ನ, ಹೇಡಿಯನ್ನ, ಮೂರ್ಖನನ್ನ ನೀವೇ ನೋಡಿಕೊಳ್ಳಿ ಅಂತ ಹೇಳಿ ಆ ಪತ್ರದಲ್ಲಿತ್ತು. ಎಡಿಸನ್ನಿಗೆ ಒಂದು ಸಲ ಅಮ್ಮನನ್ನ ನೆನೆದಾಗ ಕಣ್ಣಂಚಿನಲ್ಲಿ ಹನಿಗಳು ತುಂಬಿ ಬರ್ತದೆ. ಕಾರಣ, ಯಾವ ಹುಡುಗನನ್ನ ಈತ ದಡ್ಡ, ಈತ ಮೂರ್ಖ, ಈತ ಬುದ್ಧಿವಂತಿಕೆ ಇಲ್ಲದೆ ಇರುವಂತಹ ವ್ಯಕ್ತಿ ಅಂತ ಹೇಳಿ ಶಾಲೆಯಿಂದ ಪತ್ರವನ್ನ ಕೊಟ್ಟು ಹೊರದಬ್ಬಲಾಗಿತ್ತು, ಅದೇ ಪತ್ರವನ್ನ ಅಮ್ಮ ಪಾಸಿಟಿವ್ ಆಗಿ ಮಗನ ಹತ್ರ ಹೇಳ್ತಾಳೆ, ಮಗು ನಿನ್ನಲ್ಲಿ ಇರುವಂತಹದ್ದು ಅಂತಿಂತಹ ಶಕ್ತಿಯಲ್ಲ, ಅನಂತವಾದಂತಹ ಶಕ್ತಿ. ಈ ರೀತಿಯ ಆಲೋಚನೆಯನ್ನ ಅಮ್ಮ ಅಮ್ಮನಾಗಿ ಒಬ್ಬ ಅಧ್ಯಾಪಕಿಯಾಗಿ ಕೊಟ್ಟ ಕಾರಣದಿಂದಲಾಗಿ ಜನರಿಂದ ಮಾನಸಿಕ ರೋಗಿ ಅಂತ ಹೇಳಿ ಒಂದಾನೊಂದು ಕಾಲದಲ್ಲಿ ತನ್ನನ್ನ ತಾನು ಕರೆಸಿಕೊಂಡಂತಹ ಥಾಮಸ್ ಆಲ್ವಾ ಎಡಿಸನ್ ಇವತ್ತಿಗೂ ಸಹ ನಮಗೆ ನಿಮಗೆ ಆದರ್ಶವಾಗಬಲ್ಲಂತಹ ವ್ಯಕ್ತಿಯಾಗಿದ್ದಾನೆ. ನಮ್ಮ ಬದುಕಿನಲ್ಲಿಯೂ ಸಹ ಥಾಮಸ್ ಆಲ್ವಾ ಎಡಿಸನ್ನಿಗೆ ಇರುವಂತಹ ಅಮ್ಮನಂತಹ ಅದೆಷ್ಟೋ ವ್ಯಕ್ತಿಗಳು ನಮ್ಮ ಜೊತೆಯಲ್ಲಿದ್ದಾರೆ. ಪ್ರತಿನಿತ್ಯ ಅವ್ರು ಹೇಳುತ್ತಾರೆ, ನಿನ್ನಿಂದ ಸಾಧ್ಯ ಇದೆ, ನೀನಿದನ್ನ ಮಾಡು. ಆದ್ರೆ ನಾವೇನ್ ಆಲೋಚನೆ ಮಾಡ್ತೇವೆ, ನನಗೊಬ್ಬ ಒಳ್ಳೆ ಇಂಜಿನಿಯರ್ ಆಗಬೇಕು, ಒಬ್ಬ ಒಳ್ಳೆ ಡಾಕ್ಟರ್ ಆಗಬೇಕು. ಬಟ್ ಎಂತಹ ಡಾಕ್ಟರ್ ಆಗಬೇಕು? ನಾನು ಎಲ್ಲೋ ಹೊರದೇಶಕ್ಕೆ ಹೋಗಿ ದುಡ್ಡನ್ನ ಸಂಪಾದನೆ ಮಾಡುವಂತಹ ಡಾಕ್ಟರ್ ಆಗಬೇಕು, ಇನ್ನೆಲ್ಲೋ ಏನೋ ಕೆಲಸವನ್ನ ಮಾಡಿಕೊಂಡು ನನ್ನನ್ನ ನನ್ನ ಮನೆಯವರನ್ನ ಸಾಕುವಂತಹ ವ್ಯಕ್ತಿ ಆಗಬೇಕು ಅಂತ. ಆದರೆ ಆಲೋಚನೆ ಮಾಡಿ, ಎಡಿಸನ್ ಇವತ್ತಿಗೂ ಸಹ ನೆನಪಿರುವಂತಹದ್ದು ಯಾಕೆ ಅಂತ ಹೇಳಿದ್ರೆ ಅಪ್ರತಿಮ ಸಾಧನೆಯ ಮೂಲಕ ಮತ್ತು ಆ ಸಾಧನೆಗಳು ಸಮಾಜಕ್ಕೆ ಸಹಾಯ ಮಾಡಿದ ಕಾರಣದಿಂದಲಾಗಿ. ನಾವು ಕನಸುಗಳನ್ನ ಇಟ್ಟುಕೊಳ್ಳುವಂತಹ ತಪ್ಪಲ್ಲ, ಕನಸುಗಳು ಯಾವುದೂ ಸಹ ತಪ್ಪಲ್ಲ. ಒಳ್ಳೆಯ ಕನಸುಗಳು ಎಲ್ಲವೂ ಸಹ ನಮ್ಮನ್ನ ಒಳ್ಳೆಯ ದಾರಿಗೆ ತೆಗೆದುಕೊಂಡು ಹೋಗುವಂತಹ ದಾರಿಗಳೇ ಪಥಗಳೇ ಸ್ಫೂರ್ತಿಯೇ. ಆದರೆ ನಾನೊಬ್ಬ ಡಾಕ್ಟರ್ ಆಗಬೇಕು ಅಂತಾದ್ರೆ ನನ್ನ ಕಣ್ಣ ಮುಂದೆ ನಾನೊಬ್ಬ ಡಾಕ್ಟರ್ ದೇವಿ ಶೆಟ್ಟಿ ಅಂತಹ ಡಾಕ್ಟರ್ ಆಗಬೇಕು, ನಾನು ಡಾಕ್ಟರ್ CN Manjunath ಅಂತಹ ಡಾಕ್ಟರ್ ಆಗಬೇಕು, ಅನೇಕ ಹೃದಯಗಳ ಲುಬ್ಡುಬ್ಗಳನ್ನ ಉಳಿಸಿಕೊಡುವಂತಹ ಡಾಕ್ಟರ್ ಆಗಬೇಕು ಅನ್ನುವಂತಹ ಕಲ್ಪನೆ ಬರಬೇಕು. ನಾನೊಬ್ಬ ಎಂಜಿನಿಯರ್ ಆಗಬೇಕು. ಎಸ್, ನಾನೊಬ್ಬ ಎಂಜಿನಿಯರ್ ಆಗಬೇಕು. ಎಂತಹ ಎಂಜಿನಿಯರ್ ಆಗಬೇಕು? ನನ್ನ ಮೊದಲ ಕನಸು ಎಲ್ಲೋ ಹೊರದೇಶಕ್ಕೆ ಹೋಗಿ ಸೆಟಲ್ ಆಗುವಂತಹದ್ದಾಗಿರಬಾರ್ದು. ನನ್ನ ಮೊದಲ ಕನಸು ನನ್ನ ದೇಶಕ್ಕೆ ಉಪಯೋಗ ಬರುವಂತಹ ಸರ್ ಎಂ ವಿಶ್ವೇಶ್ವರಯ್ಯನಂತಹ ಒಬ್ಬ ಎಂಜಿನಿಯರ್ ನಾನಾಗಬೇಕು ಅನ್ನುವಂತಹ ಆಲೋಚನೆ ಬರಬೇಕು. ನಾನೊಬ್ಬ ಗುರು ಆಗಬೇಕು. ಎಂತಹ ಗುರು ಆಗಬೇಕು? ಎಲ್ಲೆಲ್ಲೋ ಹೋಗಿ ಏನೇನೋ ಮಾಡುವಂತಹ ಗುರುಗಳಲ್ಲ. ಯಾರಿಗೆಲ್ಲ ಶಿಕ್ಷಣದ ಅವಶ್ಯಕತೆ ಇದೆ ಅಂತಹ ಎಲ್ಲರನ್ನ ಗುರುತಿಸಿ ಅವರನ್ನ ಶಿಕ್ಷಣವಂತರನ್ನಾಗಿ ಮಾಡುವಂತಹ ರಾಮಕೃಷ್ಣ ಪರಮಹಂಸರ ರೀತಿಯ ಒಬ್ಬ ಟೀಚರ್ ಆಗಬೇಕು, ಮಾತೆ ಶಾರದಾದೇವಿ ಅವರಂತಹ ಒಬ್ಬ ಟೀಚರ್ ಆಗಬೇಕು ಅನ್ನುವಂತಹ ಕಲ್ಪನೆಗಳು ನಮ್ಮ ಜೊತೆಯಲ್ಲಿ ಬರಬೇಕು. ನಾನೊಬ್ಬ ಸೈನಿಕ ಆಗಬೇಕು. ಎಸ್, ನಾನೊಬ್ಬ ಸೈನಿಕ ಆಗಬೇಕು. ಎಂತಹ ಸೈನಿಕ ಆಗಬೇಕು ಅಂತ ಹೇಳಿದ್ರೆ ಅಭಿನಂದನ್ ವರ್ಧಮಾನ್ ಥರವೋ, ಕ್ಯಾಪ್ಟನ್ ಪ್ರಾಂಜಲ್ ಥರವೋ, ಅಥವಾ ಸಂದೀಪ್ ಉನ್ನಿಕೃಷ್ಣನ್ ರೀತಿಯಲ್ಲೋ ಒಬ್ಬ ಸೈನಿಕ ಆಗಬೇಕು ಅನ್ನುವಂತಹ ಕಲ್ಪನೆಗಳು ನಮ್ಮಲ್ಲಿ ಬಂದಾಗ ಮಾತ್ರ ನಾವು ಸಹ ಸಾಧನೆಯನ್ನ ಮಾಡಲಿಕ್ಕೆ ಸಾಧ್ಯ ಇದೆ. ಸ್ವಾಮಿ ವಿವೇಕಾನಂದರು ಹೇಳುತ್ತಾರೆ, ಎಲ್ಲ ಯುವಕರು ಭಾರತದಲ್ಲಿ ಹೇಗಿದ್ದೀರಿ ಅಂತ ಹೇಳಿದ್ರೆ ಬ್ರಿಟಿಷರ ಬೂಟುಕಾಲನ್ನ ನೆಕ್ಕಿ ನೆಕ್ಕಿ ನಾವು ಸಹ ಗುಲಾಮರ ರೀತಿಯಲ್ಲೇ ಬದುಕ್ತಾ ಇದ್ದೇವೆ. ಆದರೆ ಈ ಗುಲಾಮಿತನದಿಂದ ಹೊರಗಡೆ ಬನ್ನಿ. ಯಾರೂ ಸಹ ಗುಲಾಮರಲ್ಲ. ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ಅವನು ಪುರುಷ ಸಿಂಹನೇ. ಆದರೆ ಆ ಪುರುಷ ಸಿಂಹ ಅನ್ನುವಂತಹ ಶಕ್ತಿ ಏನಿದೆ ಅದು ಎಲ್ಲೋ ಒಂದು ಕಡೆ ಮನಸ್ಸಿನ ಮೂಲೆಯಲ್ಲಿ ನಿದ್ದೆ ಮಾಡಿಕೊಂಡಿದೆ. ಅದನ್ನ ಬಡೀರಿ, ಅದನ್ನ ಜಾಗೃತಗೊಳಿಸಿ, ಅದನ್ನ ಎಬ್ಬಿಸಿ. ಎಲ್ಲಿವರೆಗೆ ಎಬ್ಬಿಸಿ ನಡಿಬೇಕು ಅಂತ ಹೇಳಿದ್ರೆ ಗುರಿಯನ್ನ ತಲುಪುವವರೆಗೆ ನಿಲ್ಲದೆ ಇರುವ ರೀತಿಯಲ್ಲಿ ಆ ಕನಸುಗಳನ್ನ, ಆ ಶಕ್ತಿಯನ್ನ ಬಡಿದೆಬ್ಬಿಸಿ ಅಂತ ಹೇಳುತ್ತಾರೆ. ಆಲೋಚನೆ ಮಾಡೋಣ, ನಮ್ಮ ಕನಸುಗಳೇನು, ನಮ್ಮ ಗುರಿಗಳೇನು. ಒಂದು ವೇಳೆ ನಮ್ಮ ಬದುಕಿನಲ್ಲಿ ಯಾವ ಕನಸುಗಳು ಗುರಿಗಳು ಇಲ್ಲ ಅಂತಾದರೆ ಇವತ್ತಿಗಿಂತ ದೊಡ್ಡ ಶುಭ ದಿನ ಇನ್ಯಾವತ್ತೂ ಇಲ್ಲ. ಸೊ ಇವತ್ತು ನಾನೇನಾಗಬೇಕು ಅನ್ನುವಂತಹ ಕಲ್ಪನೆಯನ್ನ ಇಟ್ಟುಕೊಳ್ಳೋಣ. ಸ್ವಾಮಿ ವಿವೇಕಾನಂದರನ್ನ ಮನಸ್ಸಿನಲ್ಲಿ ನೆನೆಸಿಕೊಂಡು ವಿವೇಕಾನಂದರ ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ, ನಿನ್ನ ಒಳಗಡೆ ಇರುವಂತಹ ಪುರುಷ ಸಿಂಹನನ್ನ ಸದಾ ಜಾಗೃತಗೊಳಿಸು ಅನ್ನುವಂತಹ ಆಲೋಚನೆಯನ್ನ ಇಟ್ಟುಕೊಳ್ಳುತ್ತೇವೆ ಅಂತಾದ್ರೆ ನಾವು ಸಹ ಇನ್ನೂ 1000 ವರ್ಷಗಳ ನಂತರ ನಮ್ಮ ಉಸಿರು ಹೋದ ನಂತರವೂ ಸಹ ಹೆಸರನ್ನ ಉಳಿಸಿಕೊಳ್ಳುವಂತಹ ವ್ಯಕ್ತಿಗಳಾಗಿ ಬದುಕಲಿಕ್ಕೆ ಸಾಧ್ಯ ಇದೆ. ಅಂತಹ ವ್ಯಕ್ತಿಗಳಾಗಿ ಬದುಕಲಿಕ್ಕೆ ನಮ್ಮಿಂದ ಸಾಧ್ಯ ಇದೆ ಅಂತ ಹೇಳುವ ಆಲೋಚನೆಯನ್ನ ಮಾಡುತ್ತಾ ಅದನ್ನ ತಲುಪಬೇಕಾಗಿದ್ರೆ ನಾನೇನು ಮಾಡಬೇಕು ಅನ್ನುವಂತಹ ಆಲೋಚನೆಯನ್ನ ಮೊದಲಿಗೆ ಮಾಡೋಣ. ಜಯರಾಮಕೃಷ್ಣ.